ನನ್ನ ಹೆಸರು ರಮೇಶ್ ಅಂತ, ಕೆ ಎಚ್ ನಗರ ಅಂತರಂಗಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಾಲು ಪರೀಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾವು ಹೆಚ್ಚು ಕಮ್ಮಿ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಹಸು ಹೈನುಗಾರಿಕೆನೇ ಮಾಡ್ತಾಯಿದ್ದೀವಿ. ನಾನು ತೊಂಬತ್ತೇಳರಲ್ಲಿ ಕೆಲಸಕ್ಕೆ ಸೇರಿದ್ದು. ಅಲ್ಲಿಂದನೂ ಈಗ ನಮಗಿಲ್ಲೇ ಲೋಕಲಾಗಿ ಎಲ್ಲೂ ಸೈಲೇಜ್ ಅವಾಗೇನು ಗೊತ್ತಿರಲಿಲ್ಲ, ಮಾಡ್ತಿರಲಿಲ್ಲ. ಹಸಿ ಮೇವು ಹಾಕಿ ಹಸುಗಳು ಸಾಕ್ಕೊಂಡು ಬರ್ತಾಯಿದ್ದು. ಈಗ ಒಂದು ಎರಡು ಮೂರು ವರ್ಷದಿಂದ ಈಚೆಗೆ ಸೈಲೇಜು ಎಲ್ಲ ಕಡೆ ಸಿಗ್ತಾ ಇರೋದ್ರಿಂದ ಸೈಲೇಜ್ ಬಳಕೆ ಉತ್ತಮವಾಗಿದೆ ಮತ್ತು ಹಾಲಿನ ಇಳುವರಿನೂ ಚೆನ್ನಾಗಿ ಬರ್ತಾಯಿದೆ. ನಾವು ದೂರದಿಂದ ತರ್ಸೋಕ್ಕೆ ಇದು ಮಾಡ್ತಾಯಿದ್ದು, ನಮ್ಗೆ ಆಗ್ತಿರಲಿಲ್ಲ. ಆದರೆ ಈಗ ಲೋಕಲಾಗಿ ಸಂತೋಷ ಅಂತ ಅಂತರಂಗಿಲೇ ಮಾಡ್ತಾಯಿರೋದ್ರಿಂದ ಒಂದು ವರ್ಷದಿಂದ ಈಚೆಗೆ ತಗೊಂಡು ಹಾಕ್ತಾಯಿದ್ದೀವಿ. ಮತ್ತು ಒಣಮೇವು ಹೋಲ್ಸ್ಕೊಂಡ್ರೆ ಒಣಮೇವು ಒಂದು ಪಿಂಡಿ ಮುನ್ನೂರು ರೂಪಾಯಿ ಸಿಗುತ್ತೆ. ಈ ಇದು ಎಂಟು ರೂಪಾಯಿ ಕೆ ಜಿ ಸಿಗೋದ್ರಿಂದ ಒಣ ಹುಲ್ಲಿಕ್ಕಿಂತ ಉತ್ತಮವಾಗಿರುತ್ತದೆ. ಮತ್ತು ಸೈಲೇಜ್ ಹಾಕೋದ್ರಿಂದ ಹಾಲಿನ ಇಳುವರಿ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಹಸುಗೆ ಒಂದು ಹತ್ತರಿಂದ ಒಂದು ಹತ್ತು ಕೆ ಜಿ ಕೊಟ್ಟರೂ ಸಾಕು. ಒಣ ಹುಲ್ಲೇನು ಅಷ್ಟು ಕೂಡ ಅವಶ್ಯಕತೆ ಇರಲ್ಲ.
ಇವಾಗ ಇದು ಒಂದು ವರ್ಷದಿಂದ ಹಾಕ್ತಿದ್ದೀರ ಅಂತ ಹೇಳಿದ್ರೆ, ಇದು ಹಾಕಿದ್ಮೇಲೆ ಹಾಲಿನ ಇಳುವರಿ ಆಗಲಿ ಯಾವ ಥರ ಬರ್ತಿದೆ?
ಹ್ಞೂ ಚೆನ್ನಾಗಿ ಬರ್ತಾಯಿದೆ ಇದು. ಈಗ ಕ ರೆಗ್ಯುಲರಾಗಿ ಈಗ ಒಂದು ನಮ್ಮವೆಲ್ಲ ಹಾಲು ತಪ್ಪಿಸಿದ್ದು, ಹಾಲು ನಿಲ್ಲಿಸಿದ್ರಿಂದ ಈಗ ಕರು ಹಾಕಿದ್ಮೇಲೆ ಹಾಕ್ತಾಯಿದ್ದೀವಿ. ಒಂದು ತಿಂಗಳಿಂದ ಹಾಕ್ತಾಯಿದ್ದೀವಿ, ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಯಾವ ಥರ ಇದೆ ಸೈಲೇಜ್ ಇದೆಲ್ಲ?
ಸೈಲೇಜ್ ಎಲ್ಲ ಚೆನ್ನಾಗಿದೆ. ಅಟ್ಲೀಸ್ಟ್ ಇವರು ಸಂತೋಷ ಮಾಡೋದು ಇಳುವರಿ ಚೆನ್ನಾಗಿದೆ. ಸೈಲೇಜ್ ಏನು ಆ ಥರ ಇದೇನಿಲ್ಲ. ಜೋಳ ಆಗಲಿ ಇದಾಗಲಿ ಅವ್ರ ಕಲ್ಚರ್ ಹಾಕಿ ಮಾಡೋದಾಗಲಿ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ ಈಗ ತೆನೆ ಜೋಳ ಹಾಕೋದ್ರಿಂದ ತುಂಬ ಚೆನ್ನಾಗಿ ಹಾಲು ಬರುತ್ತೆ ಅಂತ ಹೇಳ್ತಾರೆ.
ಅದೇ ಜೋಳ ಬಲ್ತಿರಬೇಕು, ಒಂದು ಮಿನಿಮಮ್ ನೈಂಟಿ ಡೇಸ್ ಆಗಿರಬೇಕು. ತೊಂಬತ್ತು ದಿನ ಆಗಿದ್ದ ಜೋಳನೇ ತಂದು ಅವ್ರು ಕಟ್ ಮಾಡ್ತಾರೆ.
ಹ್ಞೂ
ನಾವು ಅವರು ಇದ್ರ ಹತ್ರ ಅವರು ಸೈಟ್ ಹತ್ರ ಹೋಗಿ ಜೋಳನ ನೋಡಿ ಮಿಷಿನ್ ಹೊಡೆದಿರ್ತಾರ, ಅದು ನೋಡೇ ತಗೊಂಬರ್ತೀವಿ ಸೈಲೇಜ್.
ಹ್ಞೂ ಹ್ಞೂ ಎಷ್ಟು ಕೆ ಜಿ ಇದು?
ಇದು ಅಲ್ಲೇ ತೂಕ ಮಾಡೋದು ಅರವತ್ತೆಂಟು ಕೆ ಜಿ ಇದೆ ಒಂದು ಬ್ಯಾಗು, ಎಪ್ಪತ್ತು ಕೆ ಜಿ ಬರುತ್ತೆ ಅವರೇಜ್.
ಅರವತ್ತೆಂಟು ಕೆ ಜಿ, ಎಪ್ಪತ್ತು ಕೆ ಜಿ ಬರುತ್ತೆ ಇದು. ಹಾಂ, ಎಷ್ಟು ದಿನ ಯೂಸ್ ಆಗುತ್ತೆ ಇದು ನಿಮಗೆ?
ನಮಗೀಗ ನಾಲ್ಕು ಹಸು ಇರೋದ್ರಿಂದ ಎರಡು ದಿನ ಬರುತ್ತೆ.
ಬರೀ ಹಸ್ಗಳಿಗೆ ಮಾತ್ರ ಕೊಡ್ತೀರಾ, ಬೇರೆ ಯಾವ ಕುರಿಗಳಿಗೂ ಹಾಕ್ತೀರಾ?
ಕುರಿ ಕುರಿಗಳಿಗೂ ಹಾಕ್ತೀವಿ, ಕುರಿಗಳಿಗೂ ಹಾಕ್ತೀವಿ. ಕುರಿಗಳಿಗೆಲ್ಲ ಒಂದು ಎರಡು ಕೆ ಜಿ ಹಾಕಿದ್ರೆ ಸಾಕಾಗುತ್ತೆ.
ಹಾಂ, ಕುರಿಗಳೆಲ್ಲ ಯಾವ ರೀತಿ ತಿಂತವೆ ಇದನ್ನ?
ಕುರಿಗಳು ಹಸು ತಿನ್ನಂಗೆ ತಿಂತವೆ, ಜಾಸ್ತಿ ಏನು ತಿನ್ನಲ್ಲ ಅವು, ಸ್ವಲ್ಪ ತಿಂದು ಸುಮ್ಮನೆ ಆಗ್ಬಿಡ್ತವೆ.
ಹಾಂ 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 ಇದರಿಂದ ಕುರಿಗಳಿಗೆ ಬೆಳವಣಿಗೆ ಆಗಿರ್ಬೋದು, ತೂಕ ಆಗಿರ್ಬೋದು ಯಾವ ಥರ ಬರುತ್ತೆ?
ಚೆನ್ನಾಗಿ ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಬರ್ತವೆ.
ಚೆನ್ನಾಗಿ ಬರುತ್ತೆ.
ಹ್ಞೂ
ಈಗ ನೀವು ಸೈಲೇಜ್ ಸುಮಾರು ದಿವಸದಿಂದ ಕೊಡ್ತಿದ್ದಾರೆ, ಈಗ ಒಂದು ವರ್ಷದಿಂದ ನಿಮ್ಗೆ ಏನಾದರೂ ಫಾಲ್ಟ್ ಅಂತ ಏನಾದ್ರು ಅನ್ಸುತ್ತಾ?
ಇಲ್ಲ ಇಲ್ಲ, ಯಾವತ್ತೂ ಫಾಲ್ಟ್ ಏನು ಅನಿಸಿಲ್ಲ, ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಒಂದು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆಗೆ ಹಾಕ್ತೀವಿ.
ಯಾವ ಥರ ತಿಂತವೆ ಸೈಲೇಜ್ನ?
ನೋಡಿ ಈಗ ಇಲ್ಲೇ ನೋಡಿ, ಬಾ ಬಾ ಬಾ.
ಹ್ಞೂ, ಕುರಿಗಳು ತಿಂತಾವೆ ಚೆನ್ನಾಗಿ.
ಹ್ಞೂ,
ಆಚೆ ಬಿಡಲ್ವ ಏನು, ಇಲ್ಲೇ ಇರ್ತಾವಾ?
ಇಲ್ಲೇ ಇಲ್ಲೇ ಇರ್ತವೆ. ಇಲ್ಲೇ ಮೇವು ಹಾಕ್ಬಿಡ್ತೀವಿ, ತಿಂದುಬಿಟ್ಟು ಇಲ್ಲೇ ಇರ್ತವೆ.
ಹಾಂ ಹ್ಞೂ ಹ್ಞೂ. ಕುರಿಗಳು ಎಷ್ಟಿದ್ದಾವೆ?
ಕುರಿಗಳು ಒಂದು ಆರಿದ್ದಾವೆ.
ಹಾಂ, ಶೆಡ್ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ. ಓಕೆ.
ಇಲ್ಲ, ಅಲ್ಲಿತ್ತು ಶೆಡ್ಡು ಮಾಮೂಲಿ ಟೆಂಪ್ರವರಿ.
ಹಾಂ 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 ಈ ಕಡೆ ಮಾಡ್ಕೊಂಡಿದ್ದೀರಾ.
ಈ ಮನೆ ಕಟ್ತಾ ಇದೀವಲ್ಲ, ಹಂಗಾಗಿ ನಾವು ಕಿತ್ತಿ ಈ ಕಡೆ ಮಾಡ್ಕೊಂಡಿದ್ದೀವಿ. ಈಗ ಮಾಡ್ಬೇಕದು ಒಂಚೂರು ಮನೆ ಕೆಲಸ ಮುಗಿಲಿ ಅಂತ.
ಹಾಂ ಹ್ಞೂ.
ನೋಡಿ, ಅಷ್ಟು ಒಣಲು ಖಾಲಿ ಮಾಡಿದ್ದೇವೆ, ಸಂದಿಲಿ ಹಾಕಿ ಹಾಕಿ ತಿಂದು ತಿಂದು ಕುರಿ ತಿಂದಿರೋದೆ.
ಓ ಓ ಹೌದು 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 ಹೌದು. ನೀವು ಪಡ್ಡೆಕರುಗಳಾ?
ಹಾಂ, ಪಡ್ಡೆ ಕರುಗಳು
ಹಾಂ ಹಾಂ. ಈಗ ಎಷ್ಟು ಹಸುಗಳಿದಾವೆ ನಿಮ್ಮ ಹತ್ರ ಈಗ ಟೋಟಲ್?
ನಾಲ್ಕು ಹಸು, ಎರಡು ಕರು, ಒಂದು ಆರು ಕುರಿ ಇದ್ದಾವೆ.
ಹಾಂ ಹಾಂ. ಎಷ್ಟು ಲೀಟ್ರ್ ಹಾಲು ಬರ್ತಿದೆ ಪರ್ ಡೇಗೆ?
ಪರ್ ಡೇಗೆ ಈಗ ಮೂರು ಹಾಲು ಕರಿತಾ ಇದ್ದಾವೆ.
ಹಾಂ
ಈಗ ಒಂದು ಗಬ್ಬ ಇದೆ ಅದು.
ಹಾಂ.
ಈ ಮೂರರಿಂದ ಒಂದು ನಲವತ್ತೈದು ಲೀಟ್ರು, ನಲವತ್ತಾರು ಲೀಟ್ರ್ ಆಗುತ್ತೆ ಪರ್ ಡೇ.
ಎಲ್ಲ ಎಷ್ಟನೇ ಸೂಲವು ಇವು?
ಎಲ್ಲ ಒಂದು ನಾ ಐದು,
ಹಾಂ ಹಾಂ
ಇದೊಂದು ಐದು ಆಗಿದೆ, ಅದೊಂದು ನಾಲ್ಕು ನಾಲ್ಕು ಆಗಿದೆ, ಎರಡು.
ಹಾಂ. ಡಿಗ್ರಿ ಫ್ಯಾಟೆಲ್ಲ ಯಾವ ರೀತಿ ಬರ್ತಿದೆ?
ಎಲ್ಲ ಚೆನ್ನಾಗಿ ಬರುತ್ತೆ.
ಸೈಲೇಜ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸೈಲೇಜ್ ಗುಡ್ಡು, ಹಾಲು ಕರಿ ಹಸುಗಳಿಗೆ ಮಾತ್ರ ವೆರಿ ಗುಡ್ಡು. ಸೈಲೇಜ್ ಹಾಕೋದ್ರಿಂದ ಭಾರಿ ಉಪಯೋಗ ಇದೆ. ಹಸಿ ಹುಲ್ಲಿಗೆ ನಾವು ಏನೇ ಆಗಲಿ ಹುಡ್ಕೊಂಡು ಹೋಗೋದು ಅಲ್ಲಿ ಇಲ್ಲಿ, ಬೇಸಿಗೆಯಲ್ಲಿ ಹಸಿ ಹುಲ್ಲು ಸಿಗೋಲ್ಲ, ಮತ್ತು ಒಣಲ್ಗೂ ಸಮಸ್ಯೆ ಆಗುತ್ತೆ. ಮತ್ತು ನಮಗೇನಾರು ಬೇರೆ ಅರ್ಜೆಂಟ್ ಕೆಲಸ ಇರುತ್ತೆ, ಆ ಕೆಲಸ ಇರೋದ್ರಿಂದ ಸೈಲೇಜ್ನ ಒಂದು ಹತ್ತು ಕೆ ಜಿಯಷ್ಟು ಗೊಂತಿಗೆ ಹಾಕ್ಬಿಟ್ಟು ಹೋದರೆ ತಿನ್ಕೊಂಡು ಹಸುಗಳು ಆರಾಮಾಗಿರುತ್ತೆ. ಮಧ್ಯಾಹ್ನ ಬಂದು ಮತ್ತೆ ಅಟೆಂಡ್ ಮಾಡ್ಬೋದು, ಏನು ಸಮಸ್ಯೆ ಇರೋಲ್ಲ.
ಓಕೆ, ಎಮರ್ಜೆನ್ಸಿ ಫುಡ್ ಅಂತ ಆರಾಮಾಗಿ ಸೈಲೇಜ್ನ ಬಳಸ್ಬೋದು.
ಎಮರ್ಜೆನ್ಸಿ ಫುಡ್ ಅಂತ ಬಳಸ್ಬೋದು.
ಹ್ಞೂ.